Hi friends, welcome back to my YouTube channel. Friends, ಇವತ್ತು ನಮ್ಮದು ಒಂದು ಚಿಕ್ಕದಾಗಿರುವಂತಹ ಪುಟ್ಟದಾಗಿರುವಂತಹ ಮನೆನ ನಿಮಗೆ ತೋರಿಸ್ತಾ ಇದ್ದೀನಿ. ಚಿಕ್ಕದೋ ದೊಡ್ಡದೋ ನಮ್ಮದು ಅಂತ ನಮಗೆ ಒಂದು ಗುಡಿಸ್ಲಿರಲೇಬೇಕಲ್ವಾ? ಸೊ ಈ ಮನೆ ನೋಡಿಬಿಟ್ಟು ದಯವಿಟ್ಟು ಯಾರು ನಗೋಕ್ಕೆ ಹೋಗಬೇಡಿ. ನಾನು ಈ ಚಿಕ್ಕ ಮನೆಯಲ್ಲಿ ನಾನು ಯಾವ ಥರ ಇದ್ದೀನಿ, ಯಾವ ಥರ ಕ್ಲೀನಾಗಿ ಇಟ್ಟಿದ್ದೀನಿ ಅಂತ ನೋಡಿ ನೀವೇ ನೋಡಿ ಹೇಳಿ. ಹೆಣ್ಣು ಅನ್ನೋದು ಮನಸ್ಸು ಮಾಡಿದ್ರೆ ಪ್ರತಿಯೊಂದು ಅವಳು ಸಹಿಸ್ತಾಳೆ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ನಾನು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಮ್ಮನೆ ನಾನು ನೀವು ಅಂದ್ಕೊಂಡಷ್ಟು ದೊಡ್ಡದೇನಿಲ್ಲ, ಜಸ್ಟ್ ಒಂದು ರೂಮು ಒಂದು ಕಿಚನ್ ಇದೆ. ಅದೇ ರೂಮ್ ಕಿಚನಲ್ಲಿ ನಾನು ನನ್ನ ಗಂಡ ನನ್ನ ಮಕ್ಕಳ ಜೊತೆ ಖುಷಿ ಖುಷಿಯಾಗಿ ಯಾವ ಥರ ಇದ್ದೀನಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಚಿಕ್ಕದಾಗಿರುವಂತಹ ಇದು home tour ಅಂತಲೇ ಹೇಳ್ಬೋದು. home tour ಅಂದರೆ ದೊಡ್ಡ home tour ಅಲ್ಲ. ನೋಡಿ ನೀವೇ ಯಾವ ಥರ ಇದೆ ನಮ್ಮ ಮನೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಇದು ಎಂಟ್ರೆನ್ಸಲ್ಲಿ ತುಂಬ ಸ್ಪೇಸ್ ಬಿಟ್ಟಿದ್ದೀವಿ, ಮುಂದೆ ಕಟ್ಕೊಳ್ಳೋಕ್ಕಾಗುತ್ತೆ ಅಂತ ಬಿಟ್ ಬಟ್ ಎಷ್ಟಾಗುತ್ತೋ ಅಷ್ಟೇ ಕಟ್ಕೊಂಡು ಇವಾಗ ಪ್ರೆಸೆಂಟ್ ಇದ್ದೀವಿ. ಎಂಟ್ರೆನ್ಸಲ್ಲಿ ಸೇಫ್ಟಿ ಗೇಟ್ ಓಪನ್ ಮಾಡಿದ ತಕ್ಷಣ ಈ ಥರ ಬರುತ್ತೆ. ಸೊ ನನ್ನ ಮಗು ನೋಡಿ ನಿಂತ್ಕೊಂಡು ಇಲ್ಲಿ welcome ಮಾಡ್ತಾ ಇದೆ. ಚಿಕ್ಕದೋ ದೊಡ್ಡದೋ ಬಟ್ ಖುಷಿ ಸಂತೋಷ ಇರಬೇಕು ಫ್ರೆಂಡ್ಸ್. ನಾನು ಹೇಳೋದು ಅಷ್ಟೇ, ಪ್ರತಿಯೊಂದು ಗಂಡ ಹೆಂಡತಿ ಎಷ್ಟು ದುಡಿದ್ರೂ ನೆಮ್ಮದಿ ಇಲ್ಲದೆ ಹೋದರೆ ಅದು ವ್ಯರ್ಥ ಫ್ರೆಂಡ್ಸ್. ಮೈನು ಗಂಡ ಹೆಂಡತಿ ಅಂದರೆ ಬೇಕಾಗಿರುವಂತಹದ್ದು ಅಂಡರ್ಸ್ಟ್ಯಾಂಡಿಂಗು, ಪ್ರೀತಿ, ವಿಶ್ವಾಸ ಅಷ್ಟೇ ಅಲ್ವಾ? ಸೊ ಸೊ ನೋಡಿ ಇಲ್ಲಿ ಒಂದು ಮಂಚ ಹಾಕಿದ್ದೀವಿ, ಸಡನ್ಲಿ ಬೀರು ಇಟ್ಟಿದ್ದೀನಿ, ಒಂದು ಚಾಪೆ ಆಗುತ್ತೆ ಅಷ್ಟೇ ಫ್ರೆಂಡ್ಸ್. ಇಲ್ಲಿ ವಿಂಡೋ ಇದೆ, ವಿಂಡೋಗೆ ಸ್ಕ್ರೀನ್ ಹಾಕ್ಬಿಟ್ಟಿದ್ದೀನಿ. ತುಂಬಾ ಚಿಕ್ಕದು, ಬೇಕಾಗಿರೋ ಐಟಮ್ಸ್ ಎಲ್ಲ ಇಲ್ಲಿ ಸೆಲಫ್ ಇದೆಯಲ್ವ, ಸೆಲಫ್ ಮೇಲೆ ಇಟ್ಬಿಟ್ಟಿದ್ದೀನಿ. ಏನೆಲ್ಲ ನನ್ನ ಮದುವೆಗೆ ಕೊಟ್ಟಿದ್ರು ಅದೆಲ್ಲ ಇಲ್ಲಿ ಮೇಲೆ ಇಟ್ಬಿಟ್ಟಿದ್ದೀನಿ. ಪ್ರೆಸೆಂಟ್ ಎಷ್ಟು ಬೇಕೋ ಅಷ್ಟನ್ನೇ ತಾನು ತೊಗೊಂಡು ಯೂಸ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಟಿ ವಿ ಸ್ಟ್ಯಾಂಡ್ ಇದೆ, ಟಿ ವಿ ಇನ್ನೂ ಫಿಕ್ಸ್ ಮಾಡಿಲ್ಲ, ಮಾಡಬೇಕು. ಸೊ ಸ್ವಲ್ಪ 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 ಅಂದ್ಕೊಂಡೆ ಮಾಡ್ತಾಯಿದ್ದೀನಿ. ಇದು ಆ್ಯಕ್ಚುಲಿ ತುಂಬ ಹಳೆ ವೀಡಿಯೋ, ವೈ ಟಿ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನಾನು ಇದನ್ನು ಕ್ಲಿಕ್ ಮಾಡಿ ಇಟ್ಕೊಂಡಿದ್ದು. ಈಗ ಟಿ ವಿ ಎಲ್ಲ ಇದೆ, ಓಕೆ, not bad. But ಮುಂದಕ್ಕೆ ಇವಾಗ ಸ್ವಲ್ಪ ಇಂಪ್ರೂವ್ ಆಗಿದ್ದೀವಿ ನಾವು, ಅಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಫ್ರಿಜ್ ಫ್ರಿಜ್ ಇದೆ, ಡಬಲ್ ಡೋರ್ ಫ್ರಿಜ್ ಇಟ್ಟಿದ್ದೀವಿ. ಚಿ ತುಂಬ ಚಿಕ್ಕದು ಫ್ರೆಂಡ್ಸ್ ನಮ್ಮ ಒಂದು ಮನೆ, ನೀವು ಅಂದ್ಕೊಂಡಷ್ಟು ದೊಡ್ಡದೇನಿಲ್ಲ. ಬಟ್ ಈ ಮನೆ ನಾನು ತುಂಬ ಸಂತೋಷವಾಗಿ ಒಂಥರ ನೆಮ್ಮದಿಯಾಗಿ ಕಾಲ ಕಳೀತಾ ಇದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ನೀರಿಂದು ಒಂದು ಪ್ಯೂರಿಫೈ ಇಟ್ಟಿದ್ದೀವಿ. ಇಲ್ಲಿ ಸ್ಪೈಸಸ್ಸು, ಸಕ್ಕರೆ, ಉಪ್ಪು ಏನೆಲ್ಲ ಬೇಕು ಅಟ್ ಪ್ರೆಸೆಂಟು ಅಷ್ಟು ಇಲ್ಲಿ ಇಟ್ಕೊಂಡಿದ್ದೀನಿ. ಇಲ್ಲಿ ಚಮಚಾಗ್ಲು ಅದೆಲ್ಲ ಒಂದು ಚಿಕ್ಕದಾಗಿರುವಂತಹ ಸ್ಟ್ಯಾಂಡಲ್ಲಿ ಇಟ್ಟಿದ್ದೀನಿ. ಇಲ್ಲಿ ಮಿಕ್ಸಿ ಇಟ್ಟಿದ್ದೀನಿ. ಸ್ಪೇಸ್ ತುಂಬ ಕಮ್ಮಿ ಇದೆ ಫ್ರೆಂಡ್ಸ್, ಸ್ಟೋರೇಜ್ ಐಟಮ್ಸ್ ಇಡೋಕ್ಕೆ ಜಾಗ ಇಲ್ಲ, ಅಷ್ಟು ಚಿಕ್ಕದಾಗಿದೆ. ಸೆಲಫು ಏನೇನೂ ಇಲ್ಲ, ನೀವೇ ನೋಡ್ಬೋದು. ಸಿಂಗಲ್ ಏನು ಗ್ಯಾಸ್ ಇಡೋಕ್ಕೆ ಸೆಲಫ್ ಇಟ್ಟಿದ್ದೀವಿ ಇಟ್ಟಿದ್ದಾರೆ ಅಷ್ಟೇ. Because ಎಷ್ಟು ನಮ್ಮ ಹಸ್ಬೆಂಡ್ ಕೈಯಲ್ಲಿ ಆಯಿತು ಅವ್ರು ಅಷ್ಟು ಮಾಡೋಕ್ಕೆ ಟ್ರೈ ಮಾಡಿದ್ದಾರೆ. ಅವ್ರ ಒಂದು ಫೀಲಿಂಗ್ಸ್ಗೆ, ಅವ್ರಿಗೊಂದು ಫೈನಾನ್ಷಿಯಲಿ ಪ್ರಾಬ್ಲಮ್ಸ್ಗೆ ನಾನು ಅಡ್ಜಸ್ಟ್ ಮಾಡ್ಕೋತೀನಿ, ಓಕೆನಾ? ಯಾಕಂದರೆ ಮುಂದಕ್ಕೆ ಕಾಲ ಬರುತ್ತೆ ಅನ್ನೋದು, ಮುಂದಕ್ಕೆ ಒಳ್ಳೆ ಮನೆ ದೇವ್ರು ಕೊಡ್ತಾನೆ ಅನ್ನೋದು ನಂಬಿಕೆ ಮೇಲೆ ನಾನು ಇಲ್ಲಿ ಈ ಮನೆಯಲ್ಲಿ ಸಂಸಾರ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಇಲ್ಲಿ ನೋಡಿ ಸ್ಪೇಸ್ ಇದೆ ಸ್ವಲ್ಪ. ಇಲ್ಲಿ ಈಗ ಸ್ಪೂನ್ ಸ್ಟ್ಯಾಂಡ್ ಇಲ್ಲಿ ಇಟ್ಟಿದ್ದೀನಿ. ಇದು ತುಂಬ ಹಳೆ ವಿಡಿಯೋ ಫ್ರೆಂಡ್ಸ್, ಹೇಳ್ತಿದ್ದೀನಲ್ಲ, ಮನೆಗೆ ಎಂಟ್ರೆನ್ಸ್ ಬರಬೇಕಾದ್ರೆ ಈ ಥರ ಇತ್ತು. ಇವಾಗ ಸ್ವಲ್ಪ ಚೇಂಜಸ್ ಮಾಡಿದ್ದೀನಿ. ಆಫ್ಟರ್ ಅದು ಯಾವಾಗಾದರೂ ಅಪ್ಲೋಡ್ ಮಾಡ್ತೀನಿ. ತುಂಬ ಚಿಕ್ಕದು ನೋಡಿ, ಇದೇ ಪ್ಲೇಸಲ್ಲಿ ನಿಂತ್ಕೊಂಡು ನಾನು ಕುಕ್ಕಿಂಗ್ ಎಲ್ಲ ಮಾಡೋದು. ಇಲ್ಲಿ ತುಂಬ ಚಿಕ್ಕದಾಗಿರುವಂತಹ ಒಂದು ಬಾಲ್ಕನಿ ಇದೆ. ಇಲ್ಲಿ ಜಸ್ಟ್ ವಾಷಿಂಗ್ ಮಿಷಿನ್ ಇಟ್ಕೊಳ್ಳೋಕೆ ಅಷ್ಟೇ ಆಗುತ್ತೆ. ವಾಷಿಂಗ್ ಮಿಷಿನು ಆಗಿರಲಿಲ್ಲ, ಬ ಮನೆಗೆ ಬಂದು ಹೊಸದಲ್ಲಿ ಇದು ವಿಡಿಯೋ ಮಾಡಿ ಇಟ್ಕೊಂಡಿದ್ದು. ಈಗ ಆ ಪ್ಲೇಸಲ್ಲಿ ವಾಷಿಂಗ್ ಮಿಷಿನ್ ಫಿಕ್ಸ್ ಆಗಿದೆ. ಇದು ಅಟ್ಯಾಚ್ ಬಾತ್ರೂಮು ಫ್ರೆಂಡ್ಸ್. ಬಾತ್ರೂಮ್ ಸ್ವಲ್ಪ ದೊಡ್ಡದೇ ಕಟ್ಟಿದ್ದಾರೆ.
ಇದು ಸ್ವಲ್ಪ ಚಿಕ್ಕದು ಕಟ್ಟಿದಿದ್ರೆ ಇನ್ನೂ ಸ್ವಲ್ಪ ದೊಡ್ಡದಾಗ್ಬೋದಾಗಿತ್ತು ಅಂತ ನಾನು ನಮ್ಮ ಮನೆಯವ್ರಿಗೆ ಹೇಳಿದೆ. ಓಕೆ ಫೈನ್, ಹೆಂಗೋ ಕಟ್ಬಿಟ್ರು. ಇಲ್ಲೊಂದು ಹ್ಯಾಂಡ್ ಬೇಷನ್ ಇದೆ. ಎಷ್ಟು ಫ್ರೆಂಡ್ಸ್, ಚಿಕ್ಕದು ದೊಡ್ಡದು ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಹೆಂಗಸಾದವಳು ಅಡ್ಜಸ್ಟ್ ಮಾಡ್ಕೋಬೇಕು, ಗಂಡನ ಅರ್ಥ ಮಾಡ್ಕೋಬೇಕು. ಆಗ ನೋಡಿ ಲಕ್ಸುರಿಯಾಗಿರುತ್ತೆ ಲೈಫ್ ಮಾತ್ರ. ಏನೋ ಅರಮನೇಲಿದ್ದಷ್ಟು ಖುಷಿ ಇರುತ್ತೆ ಗಂಡಗೆ ಹೆಂಡತಿ, ಹೆಂಡತಿಗೆ ಗಂಡ ಸಪೋರ್ಟಿವ್ ಆಗಿದ್ದರೆ ತುಂಬಾ ಇಷ್ಟ ಆಗುತ್ತೆ ಅಲ್ವಾ? ನಿಮಗೆ ಗೊತ್ತಲ್ವಾ, ಈ ಬ್ಯಾಂಗ್ಳೂರ್ ಒಂದು ಫೀಲ್ಡಲ್ಲಿ ತುಂಬ ಒಬ್ಬರು ದುಡಿಯೋದು, ಮೂರು ಜನ ಕುತ್ಕೊಂಡು ತಿನ್ನೋದು ಎಷ್ಟು ಕಷ್ಟ ಇದೆ ಅಂತ. ಸೊ ನಾನು ಯಾವುದೇ ಕಾರಣಕ್ಕೂ ನಮ್ಮ ಹಸ್ಬೆಂಡ್ ಮೇಲೆ ಜಾಸ್ತಿ ಪ್ರೆಷರ್ ಹಾಕೋಕ್ಕೆ ಹೋಗೋದಿಲ್ಲ. ಪ್ಲ್ಯಾನ್ ಇದೆ ಒಂದು ಸಪ್ರೇಟಾಗಿ ಸೈಟ್ ತೊಗೋಬೇಕು ಅಂತ. ಬಟ್ ಈಗ ಇರೋ ಒಂದು ಇದರಲ್ಲಿ ತುಂಬ ಕಷ್ಟ ಇದೆ. ಯಾಕಂದರೆ ಅವರೊಬ್ಬರು ದುಡಿಯೋದು, ಅವರೇ ಎಲ್ಲ ಮೇಂಟೈನ್ ಮಾಡ್ಕೋತಾರೆ. ಓಕೆ, ದೇವ್ರು ತುಂಬ ದೊಡ್ಡವನು, ಮುಂದಕ್ಕೆ ಏನಾದರೂ ಪ್ಲ್ಯಾನ್ ಮಾಡೋಣ, ಆವಾಗ ಏನಾದರೂ ದೇವ್ರು ಕೊಟ್ಟರೆ ಒಂದು ಸೈಟ್ ತೊಗೊಳ್ಳೋಣ. ಮಕ್ಳಿಗೋಸ್ಕರ ಏನಾದರೂ ಪ್ಲ್ಯಾನಿಂಗಲ್ಲಿದ್ದೀವಿ ಫ್ರೆಂಡ್ಸ್. ನಮ್ಮಿಬ್ಬರಿಗೆ ಇಷ್ಟೇ ಸಂತೋಷ, ಇಷ್ಟೇ ಖುಷಿ ಇದೆ. ಬಟ್ ನಮ್ಮ ಮಕ್ಳಿಗೋಸ್ಕರ ಏನಾದರೂ ಮಾಡಬೇಕು ಅನ್ನೋದೇ ನಮ್ಮಿಬ್ಬರ ಮನಸ್ಸಲ್ಲೂ ಇರೋದು. ಇದೇ ಫ್ರೆಂಡ್ಸ್ ನನ್ನ ಒಂದು ಚಿಕ್ಕ ಪುಟ್ಟ ನನ್ನ ಒಂದು ನೆಮ್ಮದಿಯ ಮನೆ ಅಂತಲೇ ನಾನು ಹೇಳ್ತೀನಿ. ಯಾಕಂದರೆ ನನಗೆ ಈ ಮನೇಲಿ ಸ್ವಲ್ಪ ನೆಮ್ಮದಿ ಇದೆ. ಮುಂದಕ್ಕೆ ಹೇಳ್ತೀನಿ ಯಾಕೆ ಈ ಥರ ಹೇಳ್ತಾ ಇದ್ದೀನಿ ಅಂತ. ಇಷ್ಟೊತ್ತು ವೀಡಿಯೋ ನೋಡೋದಕ್ಕೆ thank you so much friends.